ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ. ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮನನ್ನು ಮಾರೀಚನು ಮಾಯಾಜಿಂಕೆಯ ರೂಪದಲ್ಲಿ ಶ್ರೀರಾಮನನ್ನು ವಂಚಿಸಿದಾಗ, ಅದೇ ಸಮಯದಲ್ಲಿ ರಾಮ ಲಕ್ಷ್ಮಣರಿಬ್ಬರು ಆಶ್ರಮದಿಂದ ದೂರದಲ್ಲಿರುವಾಗ ರಾವಣನು ಸನ್ಯಾಸಿ ವೇಷವನ್ನು ಧರಿಸಿ ಬಂದು ಸೀತೆಯನ್ನು ಬೆದರಿಸಿ ಆಕೆಯನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಅಪಹರಿಸುತ್ತಾನೆ. ಹಾ ಜಗಯೇಕ ಬೀರ ರಘುರಾಯ, ಕೆಹಿ ಅಪರಾಧ ಬಿಸಾರೆಹುದಾಯ. ಆರತಿ ಹರನ ಸರನ ಸುಖದಾಯಕ, ಹಾ ರಘುಕುಲ ಸರೋಜ ದಿನ ನಾಯಕ, ಹಾಲಚಿಮನ ತುಮ್ಹಾರ ನಹಿ ದೋಸ, ಸೋಫಲು ಪಾಯವು ಕೀನ್ಹೆವು ರೋಸ. ವಿವಿಧ ಬಿಲಾಪ ಕರತಿ ಬೈದೇಹಿ, ಭೂರಿ ಕೃಪಾ ಪ್ರಭು ಭೂರಿ ದೂರಿ ಸನೇಹಿ. ವಿಪತಿ ಮೋರಿ ಕೋ ಪ್ರಭು ಹಿ ಸುನಾವ, ಪುರೋಡಾಸ ಚಹರ ಸಭಕಾವ. ಸೀತಾ ಕೈ ಬಿಲಾಪ ಸುನಿ ಭಾರಿ, ಭಯೇ ಚರಾಚರ ಜೀವ ದುಖಾರಿ. ಗೀಧರಾಜ ಸುನಿಯಾರತ ಬಾನಿ, ರಘುಕುಲ ತಿಲಕ ನಾರಿ ಪಹಿಚಾನಿ. ಅಧಮ ನಿಸಾಚರ ಲೀನ್ಹೆ ಚಾಯಿ, ಜಿಮಿ ಮಲೆ ಭಬಸ ಕಪಿಲಾಗಾಯಿ. ಸೀತೆ ಪುತ್ರಿಕರಸಿ ಜನಿ ತ್ರಾಸ, ಕರಿಹವು ಜಾತು ಧಾನ ಕರನಾಸ. ಭಾವ ಕ್ರೋಧವಂತ ಖಗ ಕೈಸೆ, ಚೂಟಯಿ ಪಬಿ ಪರಹತ ಕಸು ಕಚೋಹ್ ಜೈಸೆ. ರೇ ರೇ ದುಷ್ಟ ಠಾಡಕಿನ ಹೋಹಿ, ನಿರ್ಭಯ ಚಲೇಸಿ ನ ಜಾನಿಹಿ ಮೋಹಿ. ಆವತ ದೇಖಿ ಕೃತಾಂತ ಸಮಾನ, ಹಿರಿತ ಸಕಂಧರ ಕರ ಅನುಮಾನ. ಕಿ ಮೈನಾಕಕ್ಕೆ ಖಗಪತಿ ಹೋಯಿ, ಮಮ ಬಲ ಜಾನ ಸಹಿತ ಪತಿ ಸೋಯಿ. ಜಾನ ಜರಥ ಜಟಾಯು ಯೇಹ, ಮಮ ಕರ ತೀರಥ ಛಾಡಿಹಿ ದೇಹ.
ಸುನತ ಗೀಧ ಕ್ರೋಧಾತುರ ಧಾವಾ ಕಹ ಸುನು ರಾವಣ ಮೋರ ಸಿಖಾವ. ತಜಿತ ಜಾನಕಿ ಕುಸಲ ಗ್ರಹ ಜಾಹು ನಾಹಿತ ಅಸಹೋಯಿಹಿ ಬಹುಬಾಹು. ರಾಮ ರೋಷ ಪಾವಕ ಅತಿ ಘೋರ ಹೋಯಿಹಿ ಸಕಲ ಸಲಭ ಕುಲತೋರ. ಉತರು ನದೀತ ದಸಾನನ ಜೋಧ ತಬಹಿ ಗೀಧ ಧಾವಾ ಕರಿ ಕ್ರೋಧ ಧರಿ ಕಚ ಭಿರತ ಕೀನ್ಹ ಮಹಿ ಗೀರಾ. ಸೀತ ಹಿ ರಾಖಿ ಗೀಧ ಪುನಿ ಫೀರಾ. ಚೋಚನ್ ಹಮಾರಿ ಬಿದಾರೆಸಿ ದೇಹಿ ದಂಡ ಏಕ ಭಯ ಮುರುಭಾತೇಹಿ. ತಪಸ ಕ್ರೋಧ ನಿಸಿಚರ ಕಿಸಿ ಆನಾ ಕಾಢಿಸಿ ಪರಮ ಕರಾಲ ಕೃಪಾನ. ಕಾಟೆಸಿ ಪಂಖ ಪರಾಖ ಗಧರನಿ ಸುಮಿರಿ ರಾಮ ಕರಿ ಅದ್ಭುತ ಕರನಿ. ಸೀತಹಿ ಜಾನ ಚಢಾಯಿ ಬಹೋರಿ ಚಲಾವು ತಾಯಿ ಲತ್ರಾಸನ ಥೋರಿ. ಕರತಿ ಬಿಲಾಪ ಜಾತಿ ನಭ ಸೀತಾ ಬ್ಯಾದ ಬಿಬಸ ಜನು ಮೃಗಿ ಸಭೀತ. ಗಿರಿ ಪರ ಬೈಠೆ ಕಪಿನ ನಿಹಾರಿ ಕಹಿ ಹರಿ ನಾಮ ದೀನ್ಹ ಪಟ ಡಾರಿ. ಯಹಿ ವಿಧಿ ಸೀತಹಿ ಸೋಲೈ ಗಯವು ಬನ ಅಶೋಕ ಮಹರಾಖತ ಭಯವು. ಸೀತೆಯು ವಿಲಾಪಿಸುತ್ತಿದ್ದಳು. ಹೇ ಜಗದ್ವಿಖ್ಯಾತ ಅದ್ವಿತೀಯ ವೀರನಾದ ರಘುನಾಥ, ನನ್ನ ಯಾವ ಅಪರಾಧಕ್ಕಾಗಿ ನೀನು ನನ್ನನ್ನು ಮರೆತೆ? ಓ ದುಃಖಹರ ಶರಣಾಗತ ವತ್ಸಲ, ಹಾ ರಘುಕುಲ ಸರೋಜ ರವಿಯೇ, ಕಾಪಾಡು ಕಾಪಾಡು. ಓ ಲಕ್ಷ್ಮಣ, ಇದರಲ್ಲಿ ನಿನ್ನ ದೋಷವೇನೂ ಇಲ್ಲ. ನಾನು ಸಿಟ್ಟು ಮಾಡಿ ಮಾತಾಡಿದೆ, ಅದರ ಫಲ ಅನುಭವಿಸುತ್ತಿರುವೆನು. ಹೀಗೆ ಸೀತಾದೇವಿಯು ಪರಿಪರಿಯಾಗಿ ಹಲಬುತ್ತಿದ್ದಳು. ಅಯ್ಯೋ, ಪ್ರಭುವಿನ ಕೃಪೆಯೇನೋ ವಿಫಲವಾಗಿದೆ. ಆದರೆ ಆ ಪ್ರಿಯ ಪ್ರಭುವು ಈಗ ತುಂಬಾ ದೂರದಲ್ಲಿದ್ದಾನೆ. ಪ್ರಭುವಿಗೆ ನನ್ನ ಈ ವಿಪತ್ತನ್ನು ತಿಳಿಸುವವರು ಯಾರು? ಯಜ್ಞದ ಹವಿಸ್ಸನ್ನು ಅಂದರೆ ಪುರೋಡಾಶವನ್ನು ಒಂದು ಕತ್ತೆ ತಿನ್ನ ಬಯಸುತ್ತದೆ. ಸೀತಾದೇವಿಯ ದುರ್ಭರ ವಿಲಾಪವನ್ನು ಕೇಳಿ ಜಡ ಚೇತನ ಪ್ರಾಣಿಗಳೆಲ್ಲವೂ ದುಃಖಿತವಾದವು. ರಾಜನಾದ ಜಟಾಯುವು ಶೋಕಾರ್ತೆಯಾದ ಸೀತಾದೇವಿಯ ವಾಣಿಯನ್ನು ಕೇಳಿ ಇವಳು ನಿಜವಾಗಿ ರಘುವಂಶ ಶ್ರೇಷ್ಠನಾದ ಶ್ರೀರಾಮನ ಸತಿಯೇ ಆಗಿರಬೇಕು ಎಂದು ಗುರುತಿಸಿದನು. ಕಪಿಲ ಗೋವು ಒಬ್ಬ ಕಸಾಯಿಯ ಕೈಯಲ್ಲಿ ಸಿಕ್ಕಿದಂತೆ ಆಕೆಯು ಆ ನೀಚ ನಿಶಾಚರನಿಂದ ಬಲವಂತವಾಗಿ ಅಪಹರಿಸಲ್ಪಡುವುದನ್ನು ಆ ಗೃಧ್ರರಾಜ ಜಟಾಯುವು ನೋಡಿದನು.
ಆಗ ಅವನು ಹೇಳಿದನು, ಮಗಳೇ ಸೀತೆ, ಭಯಪಡಬೇಡ, ನಾನು ಈ ರಾಕ್ಷಸನ ಸೊಲ್ಲಡಗಿಸುತ್ತೇನೆ. ಈ ರೀತಿ ಹೇಳಿ ಆ ಪಕ್ಷಿಯು ಪರ್ವತದ ಮೇಲೆ ವಜ್ರವು ಎರಗುವಂತೆ ಆ ರಾಕ್ಷಸನ ಮೇಲೆ ಎರಗಿತು. ಅದು ರಕ್ಕಸನನ್ನು ಮೂದಲಿಸುತ್ತಾ ಹೇಳಿತು, ಎಲವೋ ದುಷ್ಟ, ನಿಲ್ಲು, ನಿರ್ಭಯನಾಗಿ ಓಡುತ್ತಿರುವೆಯಲ್ಲ, ನಿನಗೆ ನನ್ನ ಗುರುತು ಹತ್ತಲಿಲ್ಲವೇ? ಯಮನಂತೆ ತನ್ನತ್ತ ಬರುತ್ತಿದ್ದ ಜಟಾಯುವನ್ನು ಕಂಡು ರಾವಣನು ಹಿಂದಿರುಗಿ ಯೋಚಿಸತೊಡಗಿದನು. ಇದು ಮೈನಾಕ ಪರ್ವತವೋ ಅಥವಾ ಹರಿವಾಹನ ಗರುಡನೋ? ಆದರೆ ಈ ಗರುಡನು ತನ್ನ ಒಡೆಯ ವಿಷ್ಣು ಸಹಿತ ನನ್ನ ಬಲವನ್ನು ಬಲ್ಲನು. ಪಕ್ಷಿಯು ಕೊಂಚ ಹತ್ತಿರ ಬಂದಾಗ ರಾವಣನಿಗೆ ಅದರ ಗುರುತು ಹತ್ತಿತು. ಅವನು ಹೇಳಿದನು, ಓಹೋ, ಇದು ಮುದಿ ಜಟಾಯು. ಸರಿ, ಇದು ನನ್ನ ಶರತೀರ್ಥದಲ್ಲಿ ಪ್ರಾಣ ಬಿಡಲು ಬಂದಿದೆ. ಇದನ್ನು ಕೇಳಿ ಜಟಾಯುವು ಕ್ರೋಧ ತಪ್ತನಾಗಿ ಅವನ ಬಳಿಗೆ ಧಾವಿಸಿ ಹೇಳಿದನು, ಎಲವೋ ಅನೇಕ ಬಾಹುಗಳುಳ್ಳ ರಾವಣ, ನನ್ನ ಎಚ್ಚರಿಕೆಯನ್ನು ಕೇಳು. ಜಾನಕಿ ದೇವಿಯನ್ನು ತೊರೆದು ಕ್ಷೇಮವಾಗಿ ಮನೆಗೆ ಹೋಗು. ಇಲ್ಲವಾದರೆ ಶ್ರೀರಾಮನ ಭಯಾನಕ ರೋಷಾಗ್ನಿಯಲ್ಲಿ ನಿನ್ನ ಇಡೀ ವಂಶವು ಪತಂಗದಂತೆ ಭಸ್ಮವಾಗಿ ಹೋದೀತು. ಯೋಧ ರಾವಣನು ಏನೂ ಹೇಳದಿದ್ದಾಗ ಆ ಗೃಧ್ರನು ಕೋಪೋದ್ರಿಕ್ತನಾಗಿ ರಾವಣನ ಮೇಲೆರಗಿದನು. ಅವನು ರಾವಣನ ಜುಟ್ಟನ್ನು ಹಿಡಿದು ರಥದಿಂದ ಕೆಳಕ್ಕೆ ಬೀಳಿಸಿದನು. ಜಟಾಯುವು ಸೀತೆಯನ್ನು ಪಕ್ಕಕ್ಕೆ ಒಂದೆಡೆ ಕುಳ್ಳಿರಿಸಿ ಮತ್ತೆ ರಾವಣನ ಮೇಲೆ ಎರಗಿ ಕೊಕ್ಕಿನಿಂದ ಅವನ ಶರೀರವನ್ನೆಲ್ಲ ಗಾಯಗೊಳಿಸಿದನು. ಇದರಿಂದ ಅವನು ಒಂದು ಗಳಿಗೆ ಮೂರ್ಛೆ ಹೋದನು. ಅನಂತರ ಎಚ್ಚೆತ್ತು ಲಜ್ಜಿತನಾಗಿ ರಾವಣನು ಕ್ರುದ್ಧನಾಗಿ ತನ್ನ ಅತಿ ಭಯಂಕರ ಕಠಾರಿಯನ್ನು ಹೆರೆದು ಜಟಾಯುವಿನ ರೆಕ್ಕೆಗಳನ್ನು ಸವರಿ ಹಾಕಿದನು. ಹೀಗೆ ಅತಿ ಸಾಹಸದಿಂದ ಅದ್ಭುತ ಪರಾಕ್ರಮದಿಂದ ರಾವಣನನ್ನು ಎದುರಿಸಿದ ಜಟಾಯುವು ಶ್ರೀರಾಮನ ಅದ್ಭುತ ಲೀಲೆಗಳನ್ನು ಸ್ಮರಿಸುತ್ತಾ ನೆಲಕ್ಕೊರಗಿದನು. ರಾವಣನು ಮತ್ತೆ ಸೀತೆಯನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಭಯಾಂದೋಳನದಿಂದ ಶೀಘ್ರವಾಗಿ ಹೊರಟು ಹೋದನು. ಬೇಡನ ಬಲೆಗೆ ಬಿದ್ದ ಚಿಗರೆಯಂತೆ ಸೀತೆಯು ವಿಲಾಪಿಸುತ್ತಾ ಆಕಾಶ ಮಾರ್ಗದಲ್ಲಿ ಹೋಗುತ್ತಿದ್ದಳು. ಹೋಗುತ್ತಿರುವಾಗ ಒಂದು ಪರ್ವತದ ಮೇಲೆ ಕುಳಿತಿದ್ದ ಕಪಿಗಳನ್ನು ಕಂಡು ಸೀತೆಯು ಹರಿನಾಮ ಸ್ಮರಣೆ ಮಾಡುತ್ತಾ ತನ್ನ ಉತ್ತರೀಯವನ್ನು, ಅಂದರೆ ಆಭರಣಗಳ ಮೂಟೆಯನ್ನು ಕೆಳಕ್ಕೆ ಎಸೆದಳು. ಈ ಪ್ರಕಾರ ರಾವಣನು ಸೀತೆಯನ್ನು ಲಂಕೆಗೆ ತೆಗೆದುಕೊಂಡು ಹೋಗಿ ಅಶೋಕವನದಲ್ಲಿ ಇರಿಸಿದನು. ಹಾರಿ ಪರಾಖಲ ಬಹುವಿಧಿ ಭಯ ಆರು ಪ್ರೀತಿ ದೇಖಾಯಿ, ತಬ ಅಶೋಕ ಪಾದ ಪತರ ರಾಖಿಸಿ ಜತನ ಕರಾಯಿ. ದುಷ್ಟ ರಾವಣನು ಆಕೆಯನ್ನು ಭಯಪಡಿಸಿಯೂ ವಿವಿಧವಾದ ಪ್ರೀತಿ ವಚನಗಳನ್ನಾಡಿದರೂ ಸಫಲವಾಗದಿರುವಾಗ ಸೀತೆಯನ್ನು ಒಂದು ಅಶೋಕ ವೃಕ್ಷದ ಕೆಳಗೆ ರಾಕ್ಷಸ ಸ್ತ್ರೀಯರ ರಕ್ಷಣೆಯಲ್ಲಿ ಇರಿಸಿದನು. ಇಲ್ಲಿಗೆ ನವಾಹ್ನ ಪಾರಾಯಣದ ಆರನೆಯ ವಿಶ್ರಾಮವಾಗುತ್ತದೆ. ಜಹಿ ವಿಧಿ ಕಪಟ ಕುರಂಗ ಸಗಧಾಯಿ ಚಲೆ ಶ್ರೀರಾಮ, ಸೋ ಛಬಿ ಸೀತಾ ರಾಕಿ ಉರ ರಠತಿ ಹರತಿ ಹರಿನಾಮ.
ಮಾಯಾಮೃಗವನ್ನು ಬೆನ್ನಟ್ಟಿ ಹೋದಾಗ ಎದ್ದ ಶ್ರೀರಾಮನ ರೂಪವನ್ನೇ ಸೀತೆಯು ಮನಸ್ಸಿನಲ್ಲಿಟ್ಟುಕೊಂಡು ಧ್ಯಾನಿಸುತ್ತಾ ಹರಿಸ್ಮರಣೆಯನ್ನು ಮಾಡತೊಡಗಿದಳು. ಈ ರೀತಿಯಾಗಿ ರಾವಣನು ಶ್ರೀರಾಮನು ಇಲ್ಲದಿರುವಾಗ, ರಾಮ ಲಕ್ಷ್ಮಣರಿಬ್ಬರೂ ಇಲ್ಲದಿರುವಾಗ ಆ ಛಾಯಾ ಸೀತೆಯನ್ನೇ ನಿಜವಾದ ಸೀತೆ ಎಂದು ಭಾವಿಸಿ ಆಕೆಯನ್ನು ಅಪಹರಿಸಿಕೊಂಡು ಹೋಗಿ ತನ್ನ ಅಶೋಕಾವನದಲ್ಲಿ ಆಕೆಯನ್ನು ಬಂಧನದಲ್ಲಿಟ್ಟಿದ್ದಾನೆ. ಆ ಛಾಯಾ ಸೀತೆಯು ಕೂಡ, ಆ ಮಾಯಾ ಸೀತೆಯು ಕೂಡ ಶ್ರೀರಾಮನ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ಆ ಚಿಂತನೆಯಲ್ಲಿಯೇ ದಿನಗಳನ್ನು ಕಳೆಯುತ್ತಿರುವಳು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.